ನಮಸ್ಕಾರ ರೀ, ನನ್ನ ಹೆಸರು ಉಂಡಾಡಿ ಗುಂಡ. ಇದು ನಂದು ಮೊದಲನೇ ಹೋಳಿ ರೀ ಮದುವೆ ಆದಮೇಲೆ. ನಾನು ಈ ಸರ್ತಿ ನನ್ನ ಸೊಸೆ ಜೊತೆ ಆತು, ಬಾಜು ಮನೆ ಅಂಟಿ, ಕೆಳಗಿನ ಮನೆ ಅಂಟಿ, ಮ್ಯಾಗಿನ ಮನೆ ಅಂಟಿ, ಹೊರಗೆ ಹೆಣ್ಮಕ್ಳು ಯಾರ ಜೊತೆನೂ ನಾನು ಬಣ್ಣ ಆಡಂಗಿಲ್ಲ ಅಂತಂದು ಹೇಳಿ ನನ್ನ ಹೆಂಡತಿಗೆ ಪ್ರಾಮಿಸ್ ಮಾಡೇನಿ ರೀ. ನಾ ಮಾತು ಕೊಟ್ಟೀನಿ ರೀ. ನಾ ನಾ ಯಾವ್ದೇ ಕಾರಣಕ್ಕೂ ಬಣ್ಣ ಆಡಂಗಿಲ್ಲ ರೀ ಮತ್ತೊಬ್ಬರ ಜೊತೆ. ಏನೇ ಇದ್ರು ನನ್ನ ಹೆಂಡತಿ ನನ್ನ ಫ್ಯಾಮ್ಲಿ ಜೊತೆನ ಬಣ್ಣ ಆಡ್ತೀನಿ ರೀ.
ಹಿಂಗ್ ಹೇಳತ್ ನಿಮ್ಗೆ ಯಾರೋ ಒತ್ತಾಯ ಮಾಡ್ಯಾರ?
ಇಲ್ರಿ, ಯಾರೂ ನನ್ಗೆ ಯಾರೂ ಹಿಂಗೆ ಹೇಳಂತಂದು ನನಗೆ ಯಾರೂ ಒತ್ತಾಯ ಮಾಡಿಲ್ರಿ. ನಾನು ನನ್ನ ಮನ್ಸಿನ ಹೇಳಾಕತ್ತೀನಿ ರೀ.
ಈ ಹೋಳಿ ಹುಣ್ಣಿಗೆ ಏನಾರ ಕುಡಿಯೋದು, ಸಿಗರೇಟ್ ಸೇದೋದು, ಬಾಂಗ್ ಹೊಡಿಯೋದು ಏನಾರ ವಿಚಾರ?
ಇಲ್ರಿ, ಕುಡಿಯೋದು ಅಂಥದ್ದು ಏನು ಕೆಟ್ಟ ಕೆಲಸ ಮಾಡಬಾರ್ದ್ರಿ ಹೋಳಿ ಹುಣ್ಣಿಮೆ ದಿವಸ. ನಾ ಅಂತೂ ಮಾಡಂಗಿಲ್ರಿ, ಯಾವ್ದೋ ಕಾರಣಕ್ಕೂ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನನ್ನ ಮನೆಗೆ ಬರೋ ಫ್ರೆಂಡ್ಸ್ ಏನದಿರಲ್ಲ ಅವ್ರಿಗೆ ನಾ ಹೇಳೋದೇನಪ್ಪ ಅಂದ್ರೆ, ನಿಮ್ಮ ಫ್ಯಾಮ್ಲಿ ಜೊತೆನ ಇದ್ಕೊಂಡ ನೀವು ಹೋಳಿ ಹುಣ್ಣಿಮೆ ಆಚರಿಸ್ರಿ, ಅದ ಚಲೋ ರೀ. ಒಂದು ಫ್ಯಾಮ್ಲಿ ಸುಖನ ನಮ್ಮ ಸುಖ ರೀ ಯಾವಾಗಲೂ. ಹಿಂಗಾಗಿ ಕುಡಿದು ತಿನ್ನೋದು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಈ ಸ್ಥಿತಿಗೆ ಯಾರ ಹೊಡೆದು ಬಡ್ದು ಏನಾರ ಪ್ರೆಷರ್ ಹಾಕ್ಯಾರ?
ಇಲ್ರಿ, ನನಗೆ ಯಾರೂ ಏನೋ ಪ್ರೆಷರ್ ಹಾಕಿಲ್ರಿ. ಇವತ್ತು ನನಗೆ ಇವತ್ತು ನನಗೆ ಆ ಜ್ಞಾನೋದಯ ಆಗೈತ್ರಿ, ಗೊತ್ತಾಗೈತ್ರಿ ನನಗೆ. ಇನ್ಮ್ಯಾಗ ಯಾವತ್ತೂ ಹಿಂಗೆ ಯಾರೂ ಮಾಡಬಾರ್ದು ಅಂತಂದು ಹೇಳಿ ನಾನು ನಿಮ್ಗೆಲ್ಲ ಕೇಳ್ಕೊಂತೀನಿ ರೀ. ಇದು ನಾನು motivational ವಿಡಿಯೋ ರೀ. ಹೊರಗಡೆ ಜಗತ್ತು ಭಾಳ ಖರಾಬ್ ಐತ್ರಿ. ನೀವು ಹೋದ್ರ ಅಂದ್ರೆ ನಿಮ್ಗೆ ಕುಡಿಯಾಕ ತಿನ್ನಾಕ ಬಾಂಗ್ ಗುಡಿ ಅದು ಮಾಡಂತ ಹಚ್ಬೋದು. ಯಾವ್ದೋ ಕಾರಣಕ್ಕೂ ಅದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಎಲ್ಲ ಗೆಳೆಯರಿಗೂ ಈ ವಿಡಿಯೋ ಕಳಿಸ್ರಿ. ಹೋಳಿ ಚಲೋತ್ನಂಗೆ ಆಚರಣೆ ಮಾಡ್ರಿ ಅಂತ ಕೇಳ್ಕೊತೀನಿ ರೀ ನಾ. ನಮಸ್ಕಾರ ರೀ.